ಮಿಂಚು, ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಮಿಂಚು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ಜೊತೆಗೆ ನಿಮ್ಮ ಮುಕ್ತ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಪ್ರಸಿದ್ಧ ಭರತನಾಟ್ಯ ಹಾಗೂ kuchipudi ನೃತ್ಯ ಕಲಾವಿದೆ, ನೃತ್ಯ ಗುರು, ನಟಿ ವಿದುಷಿ ಶ್ರೀಮತಿ ವೈಜಯಂತಿ ಕಾಶಿಯವರ ಜೊತೆಗಿನ ಸಂದರ್ಶನದ ನಾಲ್ಕನೇ ಭಾಗವಿದು. ಬನ್ನಿ ಪ್ರಿಯ ವೀಕ್ಷಕರೇ, ವೈಜಯಂತಿ ಕಾಶಿಯವರ ಜೊತೆ ಮಾತನ್ನು ಮುಂದುವರೆಸೋಣ. ಮೇಡಮ್, ನೀವು ಅಭಿನಯಿಸಿದ ಧಾರಾವಾಹಿಗಳ ಕುರಿತು ಹೇಳ್ತೀರಾ?
ಆಗ್ತಾಯಿತ್ತು. ಅಂದರೆ ಸೀತಾರಾಮ್ ಎಲ್ಲ ನನ್ನ ಥಿಯೇಟರ್ ಆ್ಯಕ್ಟಿಂಗ್ ನೋಡಿದ್ರು. ಸೊ ಸೀತಾರಾಮ್ ಸೀರಿಯಲಲ್ಲೇ ಫಸ್ಟ್ ನಾನು ಮಾಡಿದ್ದು.
ಹಾಂ.
ಫಸ್ಟು ಅಂತ ಅಲ್ಲಿ ಮಾಡಿದ್ದೆ ಅಂದರೆ ಶ್ರೀನಿವಾಸ್ ಪ್ರಭು ಅವ್ರ ಜೊತೆ, ಮತ್ತು ದೂರದರ್ಶನ್ ಇದ್ದಾಗ ಬಹದ್ದೂರ್ ಗಂಡು ಅಂತ, ಅವಾಗ ದೂರದರ್ಶನ್ ಅವರೇ ಸೀರಿಯಲ್ಸ್ ಮಾಡೋರು. ಆದರೆ ನನಗೆ ನಿಜವಾದ ಹೆಸರು ಕೊಟ್ಟಿದ್ದು ಸೀತಾರಾಮ್ ಸೀರಿಯಲ್ಸಲ್ಲಿ. ಅವರು ಒಂದು ಥಿಯೇಟರ್ ಬ್ಯಾಕ್ಗ್ರೌಂಡಿಂದ mukta mukta, minchu, malebillu ಅವ್ರದ್ದೇ ಜಾಸ್ತಿ ಮಾಡಿದ್ದು ನಾನು.
mukta mukta ಅಲ್ವಾ? ಹಾಂ.
ಅವರು ನನ್ನ ಥಿಯೇಟರ್ ಬ್ಯಾಕ್ಗ್ರೌಂಡ್ ಗೊತ್ತಿದ್ರಿಂದ ನಮಗೂ ಸೂಟ್ ಆಗಂತ ಪಾತ್ರ ಕೊಡೋರು. ಆಮೇಲೆ ಅಲ್ಲಿ ಒಂದು ನಿರ್ದೇಶಕರ ಜೊತೆ ಒಂದು ರ್ಯಾಪೋನು ಬಿಟ್ಟಲ್ಲ, because he from theatre, working style, ಒಂದು ಡ್ರೆಸ್ ಇರಲಿ, ಒಂದು ಮೇಕಪ್ ಇರಲಿ, ಅದೇ ರೀತಿ ಇತ್ತು ಅವಾಗ.
ಹಾಂ.
ಬಟ್ ಈಗೆಲ್ಲಿ it's a very commercial way of seeing serial <laughs> ಅಲ್ವಾ?
ಹೌದು.
ಸೊ ಈಗ ಇತ್ತೀಚೆಗೆ ನಾನು ಮಾಡಿದ್ದು ಅವ್ರ ಶಿಷ್ಯರೇ ಪ್ರೊಡಕ್ಷನ್ಸಲ್ಲೇ, ಅಂದರೆ ಸೀತಾರಾಮ್ ಶಿಷ್ಯರೇ ಅವರ ಶಿಷ್ಯಂದಿರೇ ಇಂಡಿಪೆಂಡೆಂಟ್ ಆಗಿ ಮಾಡಿದ್ರು, nannaarasi radhe ಅದು ಎಲ್ಲ ಪರವಾಗಿಲ್ಲ.
ಹಾಂ. ಹಾಂ. ಹಾಂ.
ಅಂಥವ್ರ ಜೊತೆನೇ ನಾನು ಜಾಸ್ತಿ ವರ್ಕ್ ಮಾಡೋದು.
ಹಾಂ.
ಅಂದರೆ ಸ್ವಲ್ಪ ಹಿನ್ನೆಲೆ ಇದ್ದರೆ ನಮಗೂ ಸರಿ ಹೋಗುತ್ತೆ. ಆದರೆ ತುಂಬ ಒಪ್ಕೊಳ್ಳಲ್ಲ ರೀ, ಯಾಕೆಂದರೆ ನನಗೆ ಅಲ್ಲಿ ಬೆಳಿಗ್ಗೆ ಹೋಗ್ಬಿಟ್ರೆ ಬೆಳಿಗ್ಗೆ 7ರಿಂದ 9 ಗಂಟೆವರೆಗೂ ಅಲ್ಲೇ ಆಗ್ಬಿಡುತ್ತೆ. ನಮ್ಮ ಇಲ್ಲಿಯ ಒಂದು ಕ್ಲಾಸ್ ಆಗಲಿ ಅಥವಾ ನಮ್ಮದಿನ ಶಿಸ್ತೇ ಆಗಲಿ ಅದನ್ನು ಮಾಡೋದು ಭಾಳ ಕಷ್ಟ ಆಗುತ್ತೆ. ಅದಕ್ಕೆ ತುಂಬ ಚೂಸಿ ಆಗಿರ್ತೀನಿ ನಾನು. ಕೆಲವು ಸತಿ ಅಯ್ಯೋ ಇಷ್ಟು, ಯಾಕೆಂದರೆ ನಮ್ಮ ಲೈಫೇ ಇರಲ್ಲ, ಅವ್ರಿಗೂ ನಮ್ಮಿಂದ ತೊಂದರೆ ಆಗಬಾರ್ದು. ಆಮೇಲೆ ಇದನ್ನೇ ನಂಬ್ಕೊಂಡು ಅವಲಂಬಿಸ್ಕೊಂಡಿರೋರ್ಗೆ ಇದು ಜೀವ ಆಗುತ್ತೆ ಸೀರಿಯಲ್ಲು, ಜನದ್ದು ರೆಕಗ್ನಿಷನ್ ಎಲ್ಲ.
ಹೌದು.
ನಮಗೆ ಇದು ಕಷ್ಟಪಟ್ಟು ಪಟ್ಟು ಇದೇ ಇಷ್ಟ ಆಗ್ಬಿಟ್ಟಿದೆ ಡ್ಯಾನ್ಸ್. ಕಷ್ಟ ಅದು ತುಂಬ ಈಸಿ ನಮಗೆ.
ಹೌದು.
ಆರಾಮಲ್ಲಿ ಹೋದ್ರೆ ಪುಸ್ತಕ ಕೂತ್ಕೊಂಡು ಒಂದು ದಿನಕ್ಕೆ ಒಂದು 20 ಡೈಲಾಗ್ ಹೊಡೆದ್ರೆ ಅಷ್ಟೇ. ಬಟ್ ಇದು ಕಷ್ಟ ಆದರೂ ನಮ್ಗೆ ಇದೇ ಇಷ್ಟ ಆಗುತ್ತೆ.
ಇದು ಆತ್ಮತೃಪ್ತಿ ಜಾಸ್ತಿ ಕೊಡ್ತದೆ ಅಲ್ವಾ?
ಅದೇನಕ್ಕೆ ನಂಗೆ ಅರ್ಥ ಆಗಿಲ್ಲ. ಹಣನೂ ಅಷ್ಟೇ, ಇದ್ರಲ್ಲಿ ತುಂಬ ಈಸಿಯಾಗಿ ರೆಕಗ್ನಿಷನ್ ಸಿಗುತ್ತೆ, ಹಣ ಸಿಗುತ್ತೆ, ಎಲ್ಲ ಸಿಗುತ್ತೆ. ಬಟ್ ಅದ್ ಏನಕ್ಕೆ ನಮ್ಗೆ ಈ ಕಡೆ ಒಲ್ವು ಅಂತ ಇವತ್ತುವರೆಗೂ ನಂಗೆ
ಅಲ್ಲ, ಮತ್ತೆ ನಿಜವಾದ ಕಲಾವಿದನಿಗೆ ಈ ಭಾರತೀಯ ಕಲೆಯೇ ಜಾಸ್ತಿ ಆಕರ್ಷಣೆ ಆಗಿರುತ್ತೆ ಟಿವಿ ಅಥವಾ ಬೇರೆ ಯಾವುದಕ್ಕಿಂತ.
ಅದೇನೋ ಹೌದು. ಅದರಲ್ಲೂ ನಮ್ಮ ಟ್ಯಾಲೆಂಟ್ ತೋರ್ಸೋಕ್ಕೆ ಇರುತ್ತೆ. ಬಟ್ ಏನು ಅಂತಂದರೆ ಅಲ್ಲಿ ನೋಡಿ, ಲೆವೆಲ್ ಆಫ್ ಇವತ್ತಿನ ಕಾಲದಲ್ಲಿ ಹೀರೋಯಿನ್ಸೇ ಅವ್ರಿಗೆ ಮುಖ್ಯ ಆಗ್ತಾರೆ. ಹಿರಿಯರ ಬಗ್ಗೆ ರೆಸ್ಪೆಕ್ಟ್ ಇದ್ದರೂ ಜನಕ್ಕೆ ಏನು ಆಕರ್ಷಣೆ ಅದನ್ನು ಕೊಡ್ತಾರೆ. ಬಟ್ ಡಾನ್ಸಲ್ಲಿ ನಮ್ಮ ನೃತ್ಯ ನೋಡೋಕೆ ಬರೋರು ಎಲ್ಲ ಅಬೌವ್ 40ನೇ, 40 ಇಯರ್ಸ್ ಆದವರು.
ಹಾಂ ಹಾಂ
ಅವರು ಆ ಆತ್ಮತೃಪ್ತಿ ಸಿಗ್ಲಿ, ಏನೋ ಒಂದು ಸಿಗ್ಲಿ ಅಂತಾನೆ ಬರ್ತಾರೆ. ಹಾಗಾಗಿಯೇ ನೃತ್ಯ ನಡೆಯೋದು. ಯಾವತ್ತು ಯಂಗ್ಸ್ಟರ್ಸು ಅವ್ರ ಫ್ರೆಂಡ್ಗೋಸ್ಕರ ಹೋಗ್ಬೋದು, ಬಟ್ ಎಲ್ಲ ಕಾರ್ಯಕ್ರಮದಲ್ಲೂ ನಾವು ನೋಡಿದ್ರೆ 40 ಇಯರ್ಸ್ ಆ್ಯಂಡ್ ಅಬೌವ್ನೇ ಆಡಿಯನ್ಸ್.
ಹ್ಞೂ
ಇಲ್ಲಿ ನಿಮ್ಮ ಓನ್ ಕ್ರಿಯೇಟಿವಿಟಿಗೆ ಹೆಚ್ಚು ಅವಕಾಶ, ಅಲ್ಲಿ ಡೈರೆಕ್ಟರ್ ಕ್ರಿಯೇಟಿವಿಟಿಗೆ ಮಾತ್ರ ಹೆಚ್ಚು ಅವಕಾಶ ಇರ್ತದೆ ಅಲ್ವಾ?
90% ಅದೇ ಆಗುತ್ತೆ.
ಹೌದು
ಮತ್ತು ಇಲ್ಲಿ ನಾವೇ ಬಾಸ್ ಅಲ್ವೇನ್ರಿ? See, in my institute and I am the boss.
ಹೌದು ಹೌದು ಹೌದು
Okay, ಅಲ್ಲಿ ನಾವು ಎಷ್ಟಾದರೂ ಈ ಹೀರೋಯಿನ್ಸ್ ಮುಂದೆ ಅವರೇ ಟಾಪ್ ಆಗಿಬಿಡ್ತಾರಲ್ಲಿ.
ಹೌದು
ನಾವು ಎಷ್ಟೇ ಸೀನಿಯರ್ ಇದ್ದರೂ ನಮ್ಗೆ ಒಂದೊಂದ್ಸತಿ ಏನಪ್ಪ ಇವ್ರಿಗೇನೋ ಬರ್ತಿದ್ರು, ಇವರು ಆ್ಯಟಿಟ್ಯೂಡು ಅದು ಅನ್ಸುತ್ತೆ ಒಂದೊಂದ್ಸತಿ, ನಿಜ ಹೇಳ್ತೀನಿ. Is this a false world? ನಮ್ಗಿದು ನಿಜವಾಗ್ಲೂ ಈಗ ಬೇಕಾ ಇದು? ಇನ್ನು ಮನೆಗೆ ನನ್ನ ಸಂಸ್ಥೆಯಲ್ಲಿ ಹೋದ್ರೆ ನಾನು ಎಷ್ಟು ಓದೋದಿದೆ, ಎಷ್ಟು ಕ್ರಿಯೇಟ್ ಮಾಡ್ಬೋದು ಅನ್ನೋ ಫೀಲಿಂಗ್ ಬಂದ್ಬಿಡುತ್ತೆ ಅನ್ನೋದು.
ಹೌದು. ನಿಮ್ಮ ಹೊಸ ಆಲೋಚನೆಗಳಿಗೆ ಅಲ್ಲಿ ಅವಕಾಶ ಇಲ್ಲ.
ನನಗಂತೂ ಬರ್ತಾ ಇದೆ ನೋಡ್ಬೋದು. ಹೌದು.
ಮೇಡಮ್, ಶಾಂಭವಿ ನಾಟ್ಯಶಾಲೆಯ ಕುರಿತು ಹೇಳ್ತೀರಾ? ಹೇಗೆ ಆರಂಭ ಆಯಿತು ಇದು?
1993ಯಲ್ಲಿ ಸಂಸ್ಥೆ ರಿಜಿಸ್ಟರ್ ಮಾಡಿದ್ದು. ನನಗೆ ಆ್ಯಕ್ಚುಲಿ ನಾನು ಹೇಳ್ದಂಗೆ ನಾನು ಡಾನ್ಸರ್ ಆಗ್ತೀನಿ, ಒಂದು ಸಂಸ್ಥೆ ಕಟ್ತೀನಿ, ಇದು ಯಾವುದು ನನ್ನಲ್ಲಿ ಇರಲಿಲ್ಲ. ಇದು ಮೋಸ್ಟ್ಲಿ ಡೆಸ್ಟಿನಿ ಅಂತ ನಾನು ಹೇಳ್ಬೋದು. CR ಆಚಾರ್ಯ ಅವರೇ ನಂಗೆ ಹೇಳಿದರು, ನೀನು ಒಂದು ಸಂಸ್ಥೆ ಸ್ಟಾರ್ಟ್ ಮಾಡು, ನಾನು ಬಂದು ವಿಸಿಟಿಂಗ್ ಪ್ರೊಫೆಸರ್ ಆಗಿರ್ತೀನಿ, ನಾನು ನಿಂಗೆ ಏನು ಬೇಕಾದರೂ ನಿನಗೆ ಹೆಲ್ಪ್ ಮಾಡ್ತೀನಿ, ಶುರು ಮಾಡು ಶುರು ಮಾಡು ಅಂತ ಅವರೇ ಪ್ರೋತ್ಸಾಹ ಕೊಟ್ಟಿದ್ದರಿಂದ ಒಂದು ದಿವಸ ನಾನು ಪೂಜೆ ಮಾಡಿ ಬಂದ ತಕ್ಷಣ ನನ್ನ ಹೆಸರಿಗೆ ಶಾಂಭವಿ ಅಂತ ಬಂತು. ಅಲ್ಲಿವರೆಗೂ ಆ ಹೆಸರು ಸಹ ನಾನು ಕೇಳಿರಲಿಲ್ಲ. ಇದೇನಿದು ಶಾಂಭವಿ, ಸರಿ ಶಾಂಭವಿ ಸ್ಕೂಲ್ ಆಫ್ ಡಾನ್ಸ್ ಅಂತ ಇಟ್ಬಿಟ್ಟೆ. ಆಮೇಲೆ ಗೊತ್ತಾಯಿತು ಅದು ಶಂಭುವಿನ ಹೆಂಡತಿ ಶಾಂಭವಿ ಅಂತ. ಅವತ್ತಿಂದ ಹಾಗೆ ಇಟ್ಟಿದ್ದೀನಿ. ಆದರೆ ನನ್ನ ಹಿಂದಿನ ಕಾಲದಲ್ಲಿ ನಾನು ಡಾನ್ಸ್ಗೆಲ್ಲ ಇಷ್ಟೆಲ್ಲ ಫೆಸಿಲಿಟೀಸು ನಮಗಿರಲಿಲ್ಲ. ಮತ್ತು ಒಂದು 8 ಮನೇನ ನಾನು ಚೇಂಜ್ ಮಾಡಿದೆ.
ಹಾಂ
ತುಂಬ ಕಷ್ಟಪಟ್ಟಿದ್ದೀನಿ ಆವಾಗ. 8 ಮನೆ ಚೇಂಜ್ ಮಾಡಿದಾಗ ಸುಮಾರು 70 to 80 students ಕಳ್ಕೊತಾ ಇದ್ದೆ. ಅಂದರೆ ಮನೆ ಕೊಡುವಾಗ ನಾವು ಡಾನ್ಸರ್ಸ್ ಇದ್ದರೆ ಪಾಠ ತೊಗೊಂಡಾಗೆಲ್ಲ ಗಲಾಟೆ ಆಗುತ್ತಲ್ರಿ ಸದ್ಯ.
ಓನರ್ಗಳಿಗೆ ಇಷ್ಟ ಆಗ್ತಾ ಇರಲಿಲ್ಲ, ಸೌಂಡ್ ಆಗುತ್ತೆ ನೋಡಿ.
ಹಾಂ. ಹೌದು, ಕಲೆಯ ಆಸಕ್ತಿ ಇಲ್ಲದಿದ್ದಾಗ ಹಾಗೆ ಆಗ್ತದೆ.
ಸೊ ಜೊತೆಗೆ ಅಲ್ಲ, ಇದ್ರೂ ಸಹ ಕೆಲವು ಸತಿ ಓ ಇವ್ರು ಇಷ್ಟು ಬೆಳೀತಾ ಇದ್ದಾರೆ, ನಮ್ಮ ಮನೇಲಿ ಇದ್ಕೊಂಡು ಇಷ್ಟು, ಅದು ಇರ್ಬೋದು, ಅಥವಾ ಅವ್ರಿಗೆ ಡಿಸ್ಟರ್ಬೆನ್ಸು ಆಗ್ಬೋದು.
ಹಾಂ. ಹೌದು. ಹಾಂ.
ಈಗ ಎಷ್ಟೋ ಗಾಡಿಗಳು ಬಂದು ನಿಲ್ಲೋದು, ಅವ್ರಿಗೆ ತೊಂದರೆ ಆಗೋದು, ಆ ಸೌಂಡ್ ಟಪ ಟಪ ನಾವು ಕೋಲಲ್ಲಿ ಇದು ಮಾಡ್ತೀವಿ, ತಟ್ತೀವಿ, ಅದೆಲ್ಲ ಅವ್ರಿಗೆ ಸ್ವಲ್ಪ ಹಿಂಸೆ.
ಹ್ಞೂ. ಹಾಂ.
ಪ್ರತಿ ಮನೇಲೂ ನನ್ನ ಆಚೆ ಕಳಿಸೋರು.
ಹಾಂ.
ಒಂದು 5 ವರ್ಷ ಲೀಸ್ಗೆ ತೊಗೊಂಡ್ರು ಅಯ್ಯೋ ತುಂಬ ಕಷ್ಟ ಆಗ್ತಾ ಇದೆ. ಪ್ರತಿ ಸತಿನೂ ನಾನು ಮತ್ತೆ ತಯಾರು ಮಾಡಬೇಕಾಯ್ತು ಮಕ್ಕಳನ್ನ.
ಹಾಂ.
ಅದು ನನಗೆ ತುಂಬ ಒಂದು ಈ ಥರ 5-6 ಮನೆ ಚೇಂಜ್ ಮಾಡಿದೆ. ಬಟ್ ಸಂಸ್ಥೆ ಎಲ್ಲ ಕಡೆ ಅವಾಗ ನಾನು ತುಂಬ ಬ್ಯುಸಿ ಪರ್ಫಾರ್ಮರು ಆಗಿದ್ದರಿಂದ ತುಂಬ ರೆಸ್ಪಾನ್ಸ್ ಇತ್ತು ನನಗೆ. ಒಂದು ದಿವಸ ನಂಗೆ ತುಂಬ ಬೇಜಾರಾಗಿ ನಾನು ಹೇಳ್ಕೊಡೋದಿಲ್ಲ ಅಂತ ಬಿಟ್ಬಿಟ್ಟಿದ್ದೆ. ಆಮೇಲೆ ನಂದೇ ಒಂದು ಸ್ವಂತ ಜಾಗ ಆಗೋವರೆಗೂ ಅಂತ vijay kashi ಅವರು ಕೆಂಗೇರಿಲಿ ಒಂದು ತೋಟ ತೊಗೊಂಡಿದ್ರು.
ಹಾಂ.
ಅವಾಗ ಕೆಂಗೇರಿ ಒಳ್ಳೆ ಕಾಡು ಥರ ಇತ್ತು,
ಹಾಂ.
ರಸ್ತೆ ಸಹ ಇರಲಿಲ್ಲ.
ಹಾಂ.
ಆಮೇಲೆ ನನ್ನ ಪೇರೆಂಟ್ ಒಬ್ಬರು, ಸ್ಟೂಡೆಂಟ್ ಪೇರೆಂಟ್ ಒಬ್ಬರು, ಅಲ್ಲ ಮೇಡಮ್ ನೀವು ಆಲದ ಮರ ಥರ ಎಷ್ಟು ಜನಕ್ಕೆ ನೀವು ಶೇಡ್ ಕೊಡಬೇಕು, ನೀವೇ ನಿಲ್ಲಿಸ್ಬಿಟ್ರೆ ಹೇಗೆ, ನೀವು ಕೆಂಗೇರಿಯಲ್ಲೇ ಶುರು ಮಾಡಿ, ನಾನೇ ಆರ್ಕಿಟೆಕ್ಟಾಗಿ ಡಿಸೈನ್ ಮಾಡ್ತೀನಿ ರೀ, ಅಲ್ಲಿ ರೋಡೇ ಎಲ್ಲ ಯಾರು ಬರ್ತಾರೆ, ನಿಮ್ಗೆ 5 ಜನ ಒಳ್ಳೆ ಮಕ್ಕಳು ಸಿಕ್ಕರೆ ಸಾಕು ಮೇಡಮ್, ಶುರು ಮಾಡಿ ಅಂತಂದರು. ಆಮೇಲೆ ಹಂಗು ಹಿಂಗು ಒಂದು 2-3 ವರ್ಷ ತಳೆದೆ. ಆಮೇಲೆ ಬಂದು ಶುರು ಮಾಡಿದೆ. ಹಾಗಾಗಿ ಇಲ್ಲಿ ಬಂದ ಮೇಲೆ ಒಂದು ಸಣ್ಣ ಆಡಿಟೋರಿಯಂ ಕಟ್ಟಿದ್ದೀನಿ. ನನಗೆ ಒಳ್ಳೆ ಎಲ್ಲರೂ ಬಂದವ್ರು ಹೇಳ್ತಾರೆ ಆಶ್ರಮ ಥರ ಇದೆ, ಮಲೆನಾಡಿನಲ್ಲಿ ಇರೋ ಆಶ್ರಮ ಥರ ಅಂತ. ಒಳ್ಳೆ ಸಂಕಲ್ಪ ಮಾಡಿ ಅದನ್ನು ಕಟ್ಟಿದೆ. ಕಟ್ಟುವಾಗ ಅಂದ್ಕೊಂಡೆ ಪ್ರತಿ ಗುರುಗಳು, ಹಿರಿಯ ಗುರುಗಳು ಇಲ್ಲಿ ಬಂದು ಇದಕ್ಕೊಂದು ಚೇತನ ತುಂಬಬೇಕು ಅಂತ. ಹಾಗೆ ಆಯಿತು. ಸುಮಾರು ಶೈಲಿಯ ನೃತ್ಯಗಾರ್ತಿಯರು, ಗುರುಗಳು ಬಂದು ಇಲ್ಲಿ ಕಾರ್ಯಾಗಾರಗಳನ್ನ ಮಾಡಿ ಪರ್ಫಾರ್ಮೆನ್ಸ್ ಮಾಡಿ ಅದಕ್ಕೆ ಒಂದು ಶಕ್ತಿ ತುಂಬಿದ್ದಾರೆ. ಈಗ ಒಂದೊಂದು ಸತಿ ಸಂತೋಷ ಅನ್ಸುತ್ತೆ, ಹಾಗೆ ಇದು ಅನ್ಸುತ್ತೆ. ಆಯಿತು, ಇದು ಕೆಂಗೇರಿ ಸ್ವಲ್ಪ ಸಿಟಿಲೇ ಇದ್ದಿದ್ದಿದ್ರೆ ಇನ್ನೂ ಒಳ್ಳೆ ಜನ ಬರೋರಲ್ಲಪ್ಪ ಅಂತ. ಆದರೆ ಯಾವಾಗಲೂ ಒಂದು ಇದ್ದಾಗ ಇನ್ನೊಂದು ಇರಲ್ಲ. That is life. ಅರ್ತ್ಕೊಂಡ್ಬಿಟ್ಟಿದ್ದೀನಿ.
ಹೌದು.
ಒಂದು ಕೊಟ್ಟರೆ ಇನ್ನೊಂದು ಕಿತ್ಕೊಂತಾನ ಅವನು.
<laughs>
ಬ್ಯಾಲೆನ್ಸ್ ಮಾಡಬೇಕಲ್ಲ ಎಷ್ಟು ಜನಕ್ಕೆ ಅವರು, ಆ ದೇವ್ರನ್ನ.
ಹೌದು.
ಸೊ ನಾವು ಅದನ್ನ ಅಕ್ಸೆಪ್ಟ್ ಮಾಡಬೇಕು.
ಹೌದು.
ಇದು ಬೇಕಾ ಅದು ಬೇಕಾ, ಅದನ್ನು ನೋಡಿದ್ದೀನಿ ನಾನು ಸಿಟೀಲಿದ್ದು ಆ ರೀತಿ ನೋಡಿದ್ದೀನಿ. ಸೊ ಈಗ ಇದನ್ನು ನೋಡ್ತಾ ಇದ್ದೀನಿ.
ತುಂಬ ಧನ್ಯವಾದಗಳು ಮೇಡಮ್, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ.
Thank you.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.